ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹಿತೈಷಿ Dhanalakshmi Krishna. ಒಂಬತ್ತು ನವದುರ್ಗೆಯರ ವಿಶೇಷ ವಿಡಿಯೋ ಇದು, ಬನ್ನಿ ನೋಡೋಣ. ದೇವಿಯನ್ನು ನವರಾತ್ರಿಯಂದು ನವದುರ್ಗೆಯಾಗಿ ಒಂಬತ್ತು ನಾಮರೂಪಗಳಲ್ಲಿ ಆರಾಧಿಸುತ್ತೇವೆ. ಮೊದಲನೆಯ ದಿನದಿಂದ ಕೊನೆಯ ದಿನದವರೆಗೂ ಪಾಲಿಸುವ ಆರಾಧನೆಯ ಕ್ರಮ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಶೈಲಪುತ್ರಿ. ಪರ್ವತರಾಜನ ಮಗಳಾದ ಶೈಲಪುತ್ರಿ ನಂದಿಯ ಮೇಲೆ ಕುಳಿತು ತ್ರಿಶೂಲ ಖಡ್ಗಗಳನ್ನು ಹಿಡಿದು ಆರಾಧಕರಿಗೆ ಸ್ಫೂರ್ತಿ ಉಲ್ಲಾಸಗಳನ್ನು ಅನುಗ್ರಹಿಸುತ್ತಾಳೆ. ಎರಡನೆಯ ದಿನದಂದು ಬ್ರಹ್ಮಚಾರಿಣಿ ರೂಪವನ್ನು ಧರಿಸುತ್ತಾಳೆ. ಶಿವನನ್ನು ಒಲಿಸಲು ಪಾರ್ವತಿ ತೀವ್ರ ತಪಸ್ಸನ್ನು ಕೈಗೊಂಡಳು. ಜಪಮಾಲಾ ಕಮಂಡಲಧಾರಿಣಿಯಾದ ಬ್ರಹ್ಮಚಾರಿಣಿ ಸಾಧಕರಿಗೆ ಬ್ರಹ್ಮಜ್ಞಾನ ಕರುಣಿಸುತ್ತಾಳೆ. ಮೂರನೆಯ ದಿನ ಚಂದ್ರಘಂಟ. ಶಿವನನ್ನು ವರಿಸಿದ ನಂತರ ದುರ್ಗೆ ತಂಪಾದ ಚಂದ್ರನಂತೆ ಪ್ರಕಾಶಮಾನಳಾಗುತ್ತಾಳೆ. ದಶಾಭುಜಗಳುಳ್ಳ ಸಿಂಹವಾಹಿನಿ ಪರಮಶಾಂತಿ ಮತ್ತು ಕಲ್ಯಾಣಗಳನ್ನು ನೀಡುತ್ತಾಳೆ. ಸಾಧಕರ ಸಂಶಯ ನಿವಾರಣೆ, ಪಾಪ ವಿಮೋಚನೆ ಮತ್ತು ವಿಘ್ನ ನಿರ್ಮೂಲನೆ ಇವಳ ಪ್ರಥಮ ಕರ್ತವ್ಯಗಳು. ನಾಲ್ಕನೆಯ ದಿನ ಕೂಷ್ಮಾಂಡದ ಅವತಾರ. ಆನಂದಭರಿತ ದೇವಿಯ ಮಂದಸ್ಮಿತದಿಂದ ಸೃಜನಿಸಿತು. ದಶಾಭುಜಗಳಾದ ಕೂಷ್ಮಾಂಡ ರೋಗ ದುಃಖಗಳನ್ನು ನಿವಾರಿಸಿ ಆರೋಗ್ಯ, ಬಲ, ದೀರ್ಘ ಆಯಸ್ಸು, ಸರ್ವಖ್ಯಾತಿಗಳನ್ನು ಪ್ರಸಾದಿಸುತ್ತಾಳೆ. ಐದನೆಯ ಅವತಾರ ಸ್ಕಂದಮಾತಾ. ಸುಬ್ರಹ್ಮಣ್ಯನ ತಾಯಿ ಚತುರ್ಭುಜ ಸಿಂಹವಾಹಿನಿಯಾದ ದೇವಿಯ ಮಡಿಲಲ್ಲಿ ಸ್ಕಂದ ವಿರಾಜಿಸುತ್ತಿದ್ದಾನೆ. ಈ ರೂಪವನ್ನು ಆರಾಧಿಸಿದರೆ ನಮ್ಮಲ್ಲಿರುವ ದೈವತ್ವವನ್ನು ಪೋಷಿಸುತ್ತಾಳೆ. ಆರನೆಯ ದಿನ ಕಾತ್ಯಾಯಿನಿ ರೂಪವನ್ನು ಪಡೆಯುತ್ತಾಳೆ. ನಿಷ್ಕಳಂಕಳು ಮಹಿಷಾಸುರನನ್ನು ವಧಿಸಿದ ಚತುರ್ಭುಜ ಕಾತ್ಯಾಯಿನಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಕರುಣಿಸಿ ಕಾಪಾಡುತ್ತಾಳೆ. ಇನ್ನು ಏಳನೆಯ ದಿನ ಕಾಲರಾತ್ರಿ ರೂಪವನ್ನು ಪಡೆಯುತ್ತಾಳೆ. ಕಾಲವನ್ನು ಜಯಿಸಿದವಳು. ಈ ರೂಪದಲ್ಲಿ ನೋಡಲು ಭಯಂಕರವಾದ ದೇವಿಯು ನಮ್ಮನ್ನು ಕಾಲಚಕ್ರದಿಂದ ಬಿಡುಗಡೆ ಮಾಡುತ್ತಾಳೆ. ಎಂಟನೆಯ ಅವತಾರ ಮಹಾಗೌರಿ. ಶಿವನ ಒಲವಿನಿಂದ ಕಾಂತಿಯುತವಾದ ದೇವಿ ನಂದಿಯ ಮೇಲೆ ಕುಳಿತು ನಮ್ಮ ಗೊಂದಲವನ್ನು ನಿವಾರಿಸುತ್ತಾಳೆ. ಒಂಬತ್ತನೆಯ ಅವತಾರ ಸಿದ್ಧಿದಾತ್ರಿ. ಶಿವನ ಅರ್ಧಾಂಗಿಯಾದ ದೇವಿ ಭಕ್ತರಿಗೆ ಪರಿಪೂರ್ಣತೆಯನ್ನು ಕರುಣಿಸುತ್ತಾಳೆ. ಸ್ನೇಹಿತರೆ, ಈ ಒಂಬತ್ತು ದಿನಗಳು ಕೂಡ ರಾತ್ರಿಯ ಕಾಲ ತುಂಬ ವಿಶೇಷವಾಗಿರುತ್ತದೆ. ರಾತ್ರಿಯ ಕಾಲದಲ್ಲಿ ನವದುರ್ಗೆಯರನ್ನು ಆರಾಧಿಸಿದರೆ ವಿಶೇಷ ಫಲಗಳನ್ನು ನಾವು ಪಡೆದುಕೊಳ್ಳಬಹುದು. ಎಲ್ಲರೂ ವಿಶೇಷ ಪೂಜೆಗಳನ್ನು ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ ಸ್ನೇಹಿತರೆ.